ಒಂದು ಗಾಡಿ ನಡೆದಿತ್ತು.
ಹಾ.
ಹಾದಿ ಮ್ಯಾಗ ಒಂದು ಗಾಡಿ ನಡೆದಿತ್ತು. ಬಾಂದಿ ಅಲ್ಲಿ ಮದಿ ಮಗ ಅನಸ್ಕೊಂಡೆ, ಅಲ್ಲಿ ಆದ್ರೂ ಗಂಡ ಅನಸ್ಕೊಂಡಿಲ್ಲ.
ಹಾ, ಮನಿ ಮಗ.
ಮನ್ಯಾಗ ಒಂದು ಹುಡುಗ ಮದ್ವಿ ಹಂದರ್ಕ ಬಾಂದಿ ಮದಿ ಮಗ ಅನಸ್ಕೊಂಡಿ.
ಹಾ.
ನನ್ನಂತ ಒಂದು ಹೆಣ್ಣಿಗೆ ಬುತ್ತಿ ಕಟ್ಟಿಕೊಂಡು ಯಾವಾಗ ಹುಡುಕ್ಯಾಡ್ಕೊಂಡು ತಂದ ಮಗಲಾಗ ಇಟ್ಟುಕೊಂಡು ಯಾವಾಗ ಕುತ್ತಿಗೆ ತಾಳಿ ಕಟ್ಟಿದಲ್ಲ, ನನ್ನಂತ ಒಂದು ಗಂಡಿಗೆ ತಾಳಿ ಕಟ್ಟಿದ ಮ್ಯಾಲ ನೀ ನನಗ ಗಂಡ.
ಹಾ, ವಾ ಗಂಡ. ಹಾ.
ಅದಕ್ಕೆ ಮೊದಲು ಎಲ್ಲಿದ್ಯೋ ನನ್ನ ಬಗಜಂಡ?
ಬಗಜಂಡ.
ನನ್ನ ತಂಗಳ ತುಕಡಿ.
ಹಾ.
ಅಲ್ಲೋ, ಯಾರಿಂದ ಗಂಡಾದಿ?
ಯಾರಿಂದ?
ನಾ ಬಂದ ಬಳಕ ಗಂಡಾದಿ, ಮುತ್ಯ ಆದಿ, ಕಾಕ ಆದಿ, ಬಾಬಾ ಆದಿ, ಅಣ್ಣ ಆದಿ, ತಮ್ಮ ಆದಿ, ಸಗಳ ಕೂಡ ಚಾಲು ಝಾಲ ಗಾಡಿ.
ಹಾ.
ಯಾವಾಗ?
ಯಾವಾಗ?
ನೀ ಆಲ್ಯವರು.
ಹಾ.
ನಾ ಬಂದ ಬಳಕ ಚಾಲ್ತಿ ಆಯ್ತು.
ಹೌದು.
ನಾ ಬರೋಕ್ಕಿಂತ ಮೊದಲು ಯಾರಿಗಾರಿ ಗಂಡ ಆಗಿದೇನೋ?
ಆಗಿದ್ದಿಲ್ಲ.
ಮತ್ ಯಾರಿಗೆ?
ಅವಾಗ ಹಿಂದೆ ಕೂತಾನ ಅವಾಗ.
ಹಂಗ ಆಗ್ಲಾಕ ಬರಂಗಿಲ್ಲಪ್ಪ.
ಹಾ.
ಮತ್ತ ಇದು ಒಂದು ಮಾತು ಹೇಳಿರಿ.
ಏನ್ ಹೇಳ್ತಾರೆ?
ಈ ಭೂಮಿಗೆ ಒಬ್ಬ ಗಂಡದಾನ ಮಳೆರಾಜ.
ಹೌದು.
ಇದು ಮಳಿ ಆಗ್ತತಿ ಅಲ್ರಿ, ಇದು ಮಳಿ ಅಂದ್ರ ಗಂಡ ಐತಿ ಅಂತ ಇವ್ರು ಹೇಳ್ತಾರ.
ಹೌದು.
ಮಳಿ ಹೆಂಗ ಗಂಡ ಆಗ್ತೈತಿ?
ಹೆಂಗ್ ಗಂಡೈತಿ?
ಸದಾ ಜನರುಡಿ ರೈತರ ಒಂದು ಮಾತು ಹೇಳ್ತಾರ ಸುರೇಶ.
ಏನ್ ಹೇಳ್ತಾರೆ?
ಬಾಳ ತುಣಿ ಮುಂದೆ 7 ದಿನ, ಹಿಂದೆ 7 ದಿನ.
ಹಾ.
ಮಳಿ ಗಂಡ ಐತಿ ಅಂತ ನೀ ಹೇಳಿದಿ.
ಹೇಳ್ತಾನ.
ಬಾಳ ತುಣಿ ಮುಂದೆ 7 ದಿನ, ಹಿಂದೆ 7 ದಿನ.
ಹಾ.
ಮಾಡದ್ರೊಳಗೆ ಮಳಿ ತುಂಬಿಕೊಂಡು ಬಂದಿರ್ತೈತಿ ಆಕಾಶದೊಳಗ.
ಬಂದಿರ್ತೈತಿ.
ಮಳಿ ತುಂಬಿಕೊಂಡು ಬಂದಿರ್ತೈತಿ. ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಅಂತಂದ್ರ ರೈತಕಿ ಮಾಡುವಂತ ರೈತ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾರು?
ಎಂತ ಮಳಿ ತುಂಬಿಕೊಂಡು ಬಂದಿತ್ತಪ್ಪ ಆಕಾಶದೊಳಗ, ಬರೇ ಅಡ್ಡ ಹನಿ ಉದುರಿ ಮಳಿ ಗಪ್ಪಾತು, ಮಳಿ ಕಂದ ಹಾಕಿತಪ್ಪ ಅಂತ ಹೇಳ್ತಾರ.
ಹಾ. ಮಳೆ ಕಂದ ಹಾಕ್ತು.
ಚಟ ಐತೆನ ಕಂದ ಹಾಕೋದು?
ಅವ್ರಿಗೆ ಚಟ ಐತಿ.
ನೀನ ಹೇಳಿದೆ ಮಳಿ ಗಂಡ ಐತಿ ಅಂತ ಹೇಳಿ. ಅದಕ್ಕೆ ಸಂಶಯ ಬಂದು ಕೇಳತ್ತೀವಿ ನಾವು.
ಗಂಡಿದ್ರ ಕಂದ. ಹಾ ಹಾ.
ಗಂಡ ಎಂಬ ವಸ್ತು ಕಂದ ಹಾಕಬಾರ್ದು.
ಹಾ.
ಅದು ಕಂದ ಹಾಕಿತಂದ್ರ ಅದು ಗಂಡ ಆಗಂಗಿಲ್ಲ, ಹೆಣ್ಣಿನ ಸ್ವರೂಪ ಬರ್ತದ.
ಹೌದು.
ಅದಕ್ಕ ಈಗ ಹೆಂಗ ಶಾಂತ ರೀತಿಯಾಗಿ ಎಲ್ಲರೂ ಕೂತಾರೆಲ್ಲ ಹಾಡ ಕೇಳೋದಕ್ಕ, ಹೊತ್ತ ಹೊಂಡು ತನಕ ಗಪ್ಪ ಕೂತ ಹಾಡ ಕೇಳೋದಗದ ನಿಮದ.
ಹಾ. ಕೂತಾರಲ್ಲ. ನಿಮ್ಮದು.
ಇವ್ರನ್ನ ಕಂಬೋಗಿ ಅವ್ರನ್ನ ಮೇಟಿಗೆ ಹಚ್ಚೋದಗದ ನಂದ.
ಹಾ, ಹತ್ತು ಹಾ ಹಾ.
ನೀವು ದನಿಗೆ ಮಾಡಬೇಡ್ರಿ ಮತ್ತ. ದನಿಗೆ ನೀವು ಆಗಿರಬಾರ್ದು.
ಹಾ.
ಬರೋತ್ನ ಗಾಡಿ ತಂದ ಹೇಳಾರ್ದ ಓಡ್ತಾನ. ಅದಕ್ಕ ನಮ್ಮ SP sir ಒಟ್ಟ ನೀವು ಮಾತ್ರ ಆಗಬಾರ್ದು ನೋಡ್ರಿ ಇದು.
ಹಾ. ಹಾ.
ಯಾಕಂದ್ರ ಶಾನಿ ಭಾಳ ಅದಾರಿ ಅವರು ಬಿ.
ಹಾ. ಅದಾರ ಅದಾರ.
ಅದಕ್ಕೆ ಹೇಳತ್ಯಾರ ಪರಮಾತ್ಮ ಅಂದ್ರ ಬಹಳ ದೊಡ್ಡವ.
ದೊಡ್ಡವ.
ತಮ್ಮ ನನ್ನ ಆದಿಶಕ್ತಿ ಅವತಾರ ಕೇಳಿದೆ ಅಂದ್ರ ನನ್ನ ಆದಿಶಕ್ತಿ ಹೆಂಗಿದ್ದಳ ತಳದಾಗ ಹೇಳ್ತಾನೆ ಕೇಳು.
ಹೆಂಗಿದ್ಳು?
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರಿಲ್ಲ.
ಏನೂ ಇಲ್ಲ.
ಆ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರಿದ್ದಿಲ್ಲ.
ಹೌದ್. ಹಾ.
ಪ್ರಥಮದೊಳಗ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಹೌದ್.
ನೀವೊಂದು ಮಾತು ಹೇಳಿದೆ ನನಗ, ಸ್ವಯಂ ಜ್ಯೋತಿ ಪರಮಾತ್ಮ ಬಹಳ ದೊಡ್ಡವ.
ಹಾ.
ಪ್ರಥಮದೊಳಗ ಕತ್ತಲಿತ್ತು, ಬೆಳಕಿದ್ದಿದ್ದಿಲ್ಲ.
ಹಾ.
ಬೆಳಕು ಸ್ವಯಂ ಜ್ಯೋತಿ ಪರಮಾತ್ಮ ಗಂಡ ಐತಿ ಅಂತ ಹೇಳಿದಿನಿ.
ಹಾ.
ಜ್ಯೋತಿ ಅಂದ್ರ ಗಂಡ, ಕತ್ತಲಿ ಅಂದ್ರ ಹೆಣ್ಣ.
ಗಂಡ. ಹೆಣ್ಣ.
ಬೆಳಕಿನ ಆಟ ಯಾವಾಗ ನಡೀತೈತಿ ಕತ್ತಲಿದ್ದಾಗನ ಬೆಳಕಿನ ಆಟ ನಡೀತೈತಿ.
ಕತ್ಲ್ಯಾಗ.
ಕತ್ತಲಿನ ಇರ್ಲಿಕ್ಕ ಬೆಳಕ ಯಾವಾಗ ಹಸ್ತಿಯಪ್ಪ ನೀನು? ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟುತ್ತದ, ಬೆಳಕಿನ ಹೊಟ್ಟಿಲೆ ಕತ್ತಲಿ ಹುಟ್ಟಂಗಿಲ್ಲ.
ಹುಟ್ಟಂಗಿಲ್ಲ.
ಅದಕ್ಕೊಂದು ಮಾತು ಹೇಳ್ಯಾರಿ.
ಏನ?
ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟಿದಂತ ಹಿಂಗ ನಾನು ಕಂಡೇನೋ ಹುಡುಗ, ನನಗ ನೀನು ಗಂಡೇನೋ.
ಹೌದು. ಗಂಡೇನು?
ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ. ಈ ಕಡೆ ಈ ಕಡೆ ಬಂದ ತಳದಾಗ ನೀ ಇಲ್ಲ.
ಹಾ ಹಾ ಹಾ
ಮತ್ತಿನ ದೇವತೆಯರಿಗೆ ಜನ್ಮ ಕೊಟ್ಟಿನಿ, ದೈತ್ಯರಿಗೆ ಜನ್ಮ ಕೊಟ್ಟನಿ, ಬಹಳ ಮಂದಿಗೆ ಜನ್ಮ ಕೊಟ್ಟನಿ ಅಂತ ಹೇಳಿದಿ.
ಹಾ
ಏನ್ ನಿನ್ನ ಗರ್ಭದೊಳಗೆ ಇಟ್ಟುಕೊಂಡ ಜನ್ಮ ಕೊಟ್ಟಿವ? ಏನ ಪ್ರಥಮದೊಳಗ 13 ಮಂದಿ ಹೆಣ್ಮಕ್ಳಿದ್ರು.
ಹಾ ಹಾ.
ದಿತಿ, ಅದಿತಿ, ಕದ್ರು, ವಿನತೆ, ಹಿಂಗ 13 ಮಂದಿ ಹೆಣ್ಮಕ್ಳಿದ್ರು. ದಿತಿ ಹೊಟ್ಟಿಲೆ ದೇವತೆಯರು ಹುಟ್ಟರು, ಅದಿತಿ ಹೊಟ್ಟಿಲೆ ದೈತ್ಯರು ಹುಟ್ಟರು.
ಹೆಣ್ಮಕ್ಳಿದ್ರು. ಹಾ.
ಕದ್ರುನ ಹೊಟ್ಟಿಲೆ ವಿಷಜಂತು ಹುಟ್ಟಿತು, ವಿನತೆ ಹೊಟ್ಟಿಲೆ ಆದಿ ಯಾನ ಗರುಡ ದೇವ ವರುಣ ದೇವ ಜನ್ಮ ತಾಳಿರು.
ಹೌದು.
33 ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದ್ದು ನನ್ನ ಹೆಣ್ಣ.
ಹೆಣ್ಣ.
66 ಕೋಟಿ ದೈತ್ಯರಿಗೆ ಜನ್ಮ ಕೊಟ್ಟದ್ದು ನನ್ನ ಹೆಣ್ಣ.
ಎಲ್ಲ ಹೆಣ್ಣ.
ಕಾಳಿಂಗ ಸರ್ಪ ಹಿಡ್ಕೊಂಡು ಆದಿಶೇಷನ ತಕ್ಕ ಜನ್ಮ ಕೊಟ್ಟದ್ದು ನನ್ನ ಹೆಣ್ಣ.
ಹೌದು.
ಮತ್ತು ಮೇಲಾಗಿ ವರುಣ ದೇವ ಗರುಡ ದೇವ ಹಕ್ಕಿ ಪಕ್ಷಿ ಆಗ್ಲಿ, ಗಿಡ ಗಂಟಿ ಆಗ್ಲಿ, ಕಲ್ಲಾಗ್ಲಿ, ಮುಳ್ಳಾಗ್ಲಿ, ಇಷ್ಟಕ್ಕೆಲ್ಲ ಜನ್ಮ ಕೊಟ್ಟದ್ದು ನನ್ನ ಹೆಣ್ಣ.
ಏನ್ ಹೇಳ್ತಾರ? ಹಾ
ಬೇಕಂದ್ರ ಪುರಾಣ ಲೇಖಿ ಹಂಗ ಇಲ್ಲ, ಬಾಯಿ ತುಂಡಿ ಹೇಳಿ ಹೋಗು ಹಾಗೆಲ್ಲ.
ಹಾ. ಹೌದು.
ಅವನು ಒಂದ್ ಅಗದ ಮಾಡ್ಬೇಕತ್ತಾನ್ರಿ, ಮಳಿ ಇಲ್ಲದ ಬಗರಿ ಆಡಿಸ್ಬೇಕತ್ತ ನಾವೇನು ಹಂಗೆ ಹಂಗ ಆಡಿತ್ತು ಸುರೇಶ.
ಹಾ ಹಾ ಹಾ.
ಶಾನೆ ಭಾಳ ದಿಯಪ್ಪ ನಿನಗ, ಭಾಳ ಏನು ಕೇಳಂಗಿಲ್ಲ, ಒಂದ ಮಾತು ಕೇಳ್ತಾನೆ.
ಕೇಳ.
ದೇವ್ರು ಭಾಳ ದೊಡ್ಡ, ಪರಮಾತ್ಮ ದೊಡ್ಡ ಅಂತ ಹೇಳಿ.
ಹಾ
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನು? ಇಷ್ಟ ಬೇಕಾಗ್ಯದ ನನಗೆ.
ಹಾ ಹಾ
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನು? ಪರ ಅಂದ್ರೆ ಏನ, ಆತ್ಮ ಅಂದ್ರೆ ಏನ, ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನೈತಿ? ಈ ಮತ್ತ ಪರಮಾತ್ಮ ದೊಡ್ಡ ಮಂದಿ ರಕ್ತನಂದ, ಮಾಂಸನಂದ, ಚರ್ಮನಂದ, ರೋಮನಂದ ಕಣ್ಣಿಗೆ ಕಾಣುವಂತ ಶೃಂಗಾರ ಮೊದಲು ಮಾಡಿ ಏನಿಂದೈತಿ?
ಹಾ. ಎಲ್ಲ ಹೆಣ್ಣಿಂದೈತಿ.
ಈ ರಕ್ತ ಆಗ್ಲಿ, ಮಾಂಸ ಆಗ್ಲಿ, ಚರ್ಮ ಆಗ್ಲಿ, ರೋಮ ಆಗ್ಲಿ, ನಿನ್ನ ಪರಮಾತ್ಮ ಏನ ಸುತ್ತಕೊಂಡೈತಿಯೋ? ರಕ್ತ ಮಾಂಸ ಚರ್ಮ ರೋಮ ಬಿಟ್ಟು ಏನ ಕಡಿಯಾಕದಾನ?
ಹಾ.
ನನ್ನ ರಕ್ತ ಮಾಂಸ ಬಿಟ್ಟು ಕಡಿಯಾಕದಾನ ಪರಮಾತ್ಮ ಅಂದಿ.
ಎಲ್ಲಿದಾನ?
ಹಂಗ ವಾದ ಮಾಡ್ಕೊತ ಬಾ, ಎಲ್ಲಿದ ನಾನು ಹಿಡಿದು ತೋರ್ಸು.
ಹೌದು ಮತ್ತ.
ಇವಂಗೊಂದು ಭ್ರಮೆ ಆಗ್ಯದಪ್ಪ, ಎಲ್ಲ ನನ್ನಿಂದ ಜಗ ಹುಟ್ಟೈತಿ, ನಾನ ಜಗ ಹುಟ್ಟಿಸಿ ನಾನು ಲೆಕ್ಕ ನಡೆದೈತಿ.
ಹಾ ಹಾ ಹಾ.
ಇರ್ಲಿ, ರಾಮಾಯಣ ಆಗ್ಲಿ, ಮಹಾಭಾರತ ಆಗ್ಲಿ, ಆಧ್ಯಾತ್ಮಿಕ ಆಗ್ಲಿ, ವಿಷಯ ವಿಷಯಕ್ಕೆ ವಿಷಯ ಬಡ್ದಾಡ್ತಿರ್ಬೇಕು. ಬರೇ ಬೇರೆ ಹಾಡಿಕೆ ಮಾಡ್ರೆ ಹಾಡಿಕೆ ಅಲ್ಲ, ಜಗಳ ಹತ್ತಬೇಕ.
ಹಾಕಿ ಅಲ್ಲ.
ಎದಕ್ಕ? ಅದಕ್ಕೆ ಹೇಳ್ಯಾರ ಕವಿಗಳೊಂದು ಮಾತ, ಜ್ಞಾನಿ ಜ್ಞಾನಿ ಮೇಲೆ ತೋದೋ ಲಾತ, ಗದ್ದೆ ಗದ್ದೆ ಮೇಲೆ ತೋದೋ ಲಾತ ಅಂದಾರ.
ಎದಕ್ಕ? ಹಾ. ಹೌದು.
ಇವತ್ತು Benakanahalli ಗ್ರಾಮದೊಳಗ ಹೊತ್ತು ಹೊಡತಕ್ಕ ಜ್ಞಾನದ ಕುಸ್ತಿ ಆಗಿರ್ಬೇಕು, ಗದ್ದ ಕುಸ್ತಿ ಆಗಿರಬಾರ್ದು ತಮ್ಮ ಸುರೇಶ.
ಹೌದು. ಹೌದು.
ಶಾನ್ಯ ಭಾಳ ಐತಿ, ಭಾಳ ದೂರಿಂದ ಕರೆಸ್ಯಾರ ನಿನಗ.
ಹಾ.
ಅದಕ್ಕೆ ಭಾಳ ಭಾಳ ಹೇಳತ್ತೇನ್ರಿ.
ಹೇಳ.
ಒಟ್ಟ ಅವ್ವನ ಇದ್ದಿದ್ದಲ್ಲತ್ರಿ, ಅಪ್ಪನ ಇದ್ದತ್ತೇನು ಮುಗಲಾದ ಬಿದ್ದರಿ ಮೂರು ಮಂದಿ ಹತ್ತಿದ ಅವ್ವ
ಅಂದ್ರೆ ಎಲ್ಲಿ ಬಂದಿರಿ ನೀವು? ಹಾ ಹಾ.
ನಡಿ.
ನಡಿ.